ಲೇ ಗಿಡ್ಮುಳಿ, ತಗೊಳ್ಳೆ ಸ್ವೀಟ್ನ ತಿನ್ನು.
ಹಾಂ, ಯಾಕ್ರಿ ನಂಗೆ ಸ್ವೀಟು? ಏನು ರೀ ವಿಶೇಷ?
ಅದು ಗಿಡ್ಮುಳಿ, ನಿನಗೆ ಗೊತ್ತಿದೆಯಲ್ಲೇ?
ನನಗೇನ್ರಿ ಗೊತ್ತು?
ಕಂಗ್ರಾಚುಲೇಷನ್ ಜಾನು, ಈ ರಾಜನ್ಗೆ ನೀ ಕ್ವೀನು.
ಅಯ್ಯೋ ಇವರ, ಏನಾಗಿದ್ರಿ ನಿಮಗೆ? ರೀ, ಹೀಗೆಲ್ಲ ಆಡ್ತಾ ಇದ್ರೆ ನಂಗೆ ನಾಚಿಕೆ ಆಗತ್ತಪ್ಪ. ನೀವು ಹೀಗೆಲ್ಲ ಆಡಕ್ಕೆ ಹೋಗಬೇಡಿ.
ಕಂಗ್ರ್ಯಾಚುಲೇಷನ್ ಜಾನು, ಈ ರಾಜಂಗೆ ನೀ ಕ್ವೀನು. ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾಗೆ ಬ್ಯೂಟಿ ನೀನು. ಟಂಟ ಟಡನ್ ಟಂಟ ಟಡನ್ ಟಂಟ ಟಡನ್ ಟನ್ ಟಂಟ. ದೇವರೇ ಏನಲೇ, ಇವಳು ಚಂದಿರನ ಕೊನೆ ಮಗಳೇ. ದೇವರೇ ಹೇಳಲೇ, ಇವಳು ಇಂದಿರನ ಊರಿನವಳೇ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲಿ ಹೊಡಿದ್ಲು ಲಗೋರಿ, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಅಯ್ಯೋ ನಿಮ್ಮ, ಏನಾಗಿದ್ರಿ ನಿಮಗೆ? ಬಳೆನೂ ತೊಗೊಂಬಂದ್ಬಿಟ್ಟಿದ್ದೀರಾ?
ಹ್ಞೂ ಕಣೆ, my sweet 16 ಗಿಡ್ಮುಳಿ.
ಕಂಗ್ರ್ಯಾಚುಲೇಷನ್ ಜಾನು, ಈ ಕ್ವೀನ್ಗೆ ನೀನು ಕಿಂಗು. ಮುದ್ದಾದ ಲೇಡಿ ಡಾನು ನಾನು, ಇಡೀ ಏರಿಯಾಗೆ ಬ್ಯೂಟಿ ನಾನು. ಟನ್ ಟಾನ್ ಟಡಾನ್ ಟನ್ ಟಾ ಟಡಾನ್ ಟನ್ ಟಾ ಟಡಾನ್ ಟನ್ ಟನ್ ಟಾ.
ದೇವರೇ ಏನಲೇ, ಇವಳು ಇಂದಿರನ ಕೊನೆ ಮಗಳೇ. ದೇವರೇ ಹೇಳಲೇ, ಇವಳು ನನ್ನ ಗಿಡ್ಡು ಮುಳಿಯೇ.
ರೀ, ಏನಾಗಿದೆ ನಿಮಗೆ ಇವತ್ತೇನು? ಬಳೆ ಸ್ವೀಟು ಎಲ್ಲ ತೊಗೊಂಬಂದ್ಬಿಟ್ಟಿದ್ರಾ? ಏನು ಇಷ್ಟು ಖುಷಿ ಆಗ್ಬಿಟ್ಟಿದ್ರಾ? ಏನು ವಿಷಯ?
ಅದು ಗಿಡ್ಮುಳಿ.
ಅತ್ತೆ ಮಾವ.
ಅಪ್ಪಾಜಿ, ಅಮ್ಮ.
ಅಯ್ಯೋ, ಶಶಿ ಧ್ವನಿ ಬಂದಂಗಾಗುತ್ತಲ್ಲ.
ಅಪ್ಪಾಜಿ, ಅಮ್ಮ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಅಯ್ಯೋ ನನ್ನ ಮುದ್ದು ಮಗನೇ, ನಾ ತುಂಬ ಚೆನ್ನಾಗಿದ್ದೀವಪ್ಪ. ನಮ್ಮ ಮನೇಲಿ ಎಲ್ಲ ಚೆನ್ನಾಗಿದ್ದಾರೆ ನೋಡು. ನಿನ್ನೆ ನೋಡ್ಲಾರ್ದ ಭಾಳ ದಿನ ಆಯ್ತು ನೋಡು. ಅತ್ತೆಮ್ಮ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮಾವ, ಏನೋ ಗುಡ್ ನ್ಯೂಸ್ ಅಂತೆ.
रुको जरा, सबर करो। बोला धक्का मुक्की नहीं करने का, आराम से लेने का। हाँ।
ನನ್ನ ಮುದ್ದಿನ ಸಸಿ ಶಶಿ, ಹೇಗಿದ್ಯಮ್ಮ? ನೀನು ಮಗನೇ ಹೆಂಗಿದೀಯಾ? ಚೆನ್ನಾಗಿದೀಯಾ?
ಹೌದು ಶಶಿ, ಏನು ಬರ್ತೀನಂತ ಫೋನು ಮಾಡಲಿಲ್ಲ ಏನಿಲ್ಲ, ಹಾಗೆ ಬಂದುಬಿಟ್ಟಿದ್ದೀರಾ? ಏನು ಸ್ವೀಟ್ ಬಾಕ್ಸ್ ಬೇರೆ ಕೈಯಲ್ಲಿ ಹಿಡಿದಿದ್ದೀರಾ? ಏನಾದರೂ ಗುಡ್ ನ್ಯೂಸಾ? ಅತ್ತೆ, ಹ್ಞೂ ಅತ್ತೆ, ದೊಡ್ಡ ಗುಡ್ ನ್ಯೂಸೇ.
ಅಮ್ಮ, ಅಪ್ಪ, ನಿಮ್ಗೆ ಹೆಣ್ಣು ಪಾಪು ಬೇಕು ಗಂಡು ಪಾಪು ಬೇಕು? ಏನೇ ಗಿಡ್ಮುಳಿ, ಹೇಳು ಮಗನಿಗೆ ಹೆಣ್ಣು ಬೇಕೋ ಗಂಡು ಬೇಕೋ ಮಗು ಅಂತ.
ಅಯ್ಯೋ ರೀ, ಹಿಂಗ್ಯಾಕೆ ಆಡ್ತಾ ಇದ್ದೀರಾ? ಅವರಿಬ್ಬರು ಗಂಡ ಹೆಂಡತಿ, ಅವ್ರ ಮಕ್ಕಳನ್ನ ಅವರೇ ಡಿಸೈಡ್ ಮಾಡ್ತಾರೆ ಹೆಣ್ಣು ಬೇಕೋ ಗಂಡು ಬೇಕೋ ಅಂತ. ನನಗೆ ಯಾಕೆ ಹೇಳ್ತಾ ಇದ್ದೀರಾ? ಶಶಿ, ನೀನೇ ಹೇಳ್ಬಿಡಮ್ಮ, ನಿನಗೆ ಗಂಡು ಪಾಪು ಬೇಕು ಹೆಣ್ಣು ಪಾಪು ಬೇಕಂತ. ನನಗೆ ಬೇಗ ಬೇಗ. ಶಶಿ, ಕೇಶವ್, ಇವಾಗ ಸಾಕು ಮಾತು, ಹೋಗಿ ಮುಖ ತೊಳ್ಕೊಂಡು ರೆಸ್ಟ್ ಮಾಡಿ, ಬರ್ತೇನೆ.
ಆಯ್ತಮ್ಮ, ನಾವು ಒಳಗಡೆ ಹೋಗ್ತೀವಿ, ನೀವು ಬಂದ್ಬಿಡಿ, ಮಾತಾಡೋಣ.
ಸರಿ ಕೇಶವ್, ನೀವು ಒಳಗೆ ಹೋಗಿ, ಬರ್ತೇನೆ, ಮಾತಾಡ್ತೇನೆ. ಹೌದು ರೀ, ಎಲ್ಲರೂ ಒಂಥರ ಆಡ್ತಾ ಇದ್ದೀರಲ್ವಾ, ನನಗೆ ಯಾಕೋ ಏನೋ ಅನ್ನಿಸ್ತಾ ಇದೆ.
ಲೇ ಗಿಡ್ಮುಳಿ, ಕೈ ಕೊಡೆ ನಿಂದು.
ಯಾಕ್ರಿ ನನ್ನ ಕೈ?
ಕೊಡೆ ಸುಮ್ಮನೆ. ಹೊಸ ಬಾಳು ನಿನ್ನಿಂದ, ನೀ ತಂದೆ ಆನಂದ, ನಿನ್ನ ನಾ ನೋಡಲು, ನಿನ್ನ ನಾ ಸೇರಲು.
ಏನಾಗಿದೆ ನಿಮಗೆಲ್ಲ? ಯಾಕೆ ಹಿಂಗೆ ಆಡ್ತಿದ್ದೀರೋ ಏನೋ, ನನಗಂಕರ ಒಂದು ಗೊತ್ತಾಗ್ತಾ ಇಲ್ಲ.
ಯಾಕೆ ಗಿಡ್ಮುಳಿ, ಯಾಕೆ ಹಿಂಗಾಡ್ತಿದೀಯಾ? ನಡಿ ಒಳಗಡೆ ಮಲಗ ನಡಿ.
ಅಯ್ಯೋ, ಯಾಕೋ ರೀ ಗೊತ್ತಿಲ್ಲ, ಬೆಳಿಗ್ಲಿಂತ್ರ ಈ ಥರ ವಾಮಿಟ್ ಆದಂಗೆ ಆಗುತ್ತೆ, ತಲೆ ತಿರುಗ್ತಾ ಇದೆ ರೀ.
ಶಶಿ, ಶಶಿ, ಶಿಲ್ಪ ಎಲ್ಲಿದೆಯಾ? ಬಾಮ ಬಾಮ.
ಏನಾಯಿತು ಮಾವ? ಬಂದೆ ಬಂದೆ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?